ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ನಿನ್ನೆ ಲಾಗನ್ನ ಕಂಟಿನ್ಯೂ ಆಗತೈತಿ. ಅತ್ತೀರ್ ಬರ್ತಡೇನ ಲಾಗ ಐತಿ. ಸೊ ನಿನ್ನೆ ಕಂಪ್ಲೀಟಾಗಿ ತೋರ್ಸೋಕ್ಕಾಗಲಿಲ್ಲ, ಹಾಗಾಗಿ ಈಗ ನಿನ್ನೆ ಲಾಗನ್ನ ಕಂಟಿನ್ಯೂ ಮಾಡತ್ತೇನು. ಈಗ ಅನ್ನ ಕೇಕ್ ತೊಗೊಂಬಂದಿದ್ದ. ಸ ಅನ್ನ ಮತ್ತು ಸಾನು ಇಬ್ಬರು ಕೂಡಿ ಕೇಕೆಲ್ಲ ಅರೇಂಜ್ ಮಾಡಿ ಇನ್ನು ಕೇಕ್ ಕಟ್ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡತ್ತಿರು ಅನ್ನ ಮತ್ತು ಸಾನು ಇಬ್ಬರು ಕೂಡಿ.
ಇಲ್ಲ, ಏನ್ ಹಿಡಿಯತಿ? ನಿಲ್ರಿ, ಅದು ಸ್ವಲ್ಪ ದೂರ ಸರಿ ಪೈಲ.
ಸರಿ ಅರೆ ಅರೆ ಮುಖಾನ ಕಾಣಿಸಲ್ಲ.
ಹಿಂಗ್ ತೋರಿ close up.
Happy birthday to you.
Happy birthday to you. Happy birthday to you ಅಂಟಿರಿ.
Happy birthday.
Bus bus bus.
ಈಗ ಕೇಕೆಲ್ಲ ಕಟ್ ಮಾಡಿ ಆದ ನಂತರ ಎಲ್ಲರೂ ಕೇಕ್ ತಿನ್ನಿಸೋದು ಮತ್ತು ಫೋಟೋ ತಕ್ಕೊಳ್ಳೋದೆಲ್ಲ ಆಯಿತು. ಈಗ ಲಾಸ್ಟಿಗೆ ನಮ್ಮ ಅಣ್ಣ ಬಂದಿದ್ದ. ಸೊ ಅವನೀಗ ಕೇಕ್ ತಿನ್ನಿಸಿ ಫೋಟೋ ತಕ್ಕೊಳತ್ತಿದ್ದ. ನಮ್ಮಣ್ಣ ಅಷ್ಟ ಮೆತ್ತಗೆ ಅಂಟಿರಿ ಹ್ಯಾಪಿ ಬರ್ತ್ಡೇ ಅಂತ ಅಂದ. ನಮ್ಮ ಮಮ್ಮಿ ಎಷ್ಟು ಜೋರಾಗಿ ಹೇಳಿದೆ ಅಂತ ಹೇಳಿ ಎಲ್ಲರೂ ನಗಾತಿರು. ಕೇಕ್ ಮೇಲಿರೋ ಫ್ಲವರ್ನ ನಮ್ಮ ಸಾನ್ವಿ ತಿಂದೇಳು. ನಮ್ಮ ರಿಯಾ ಅಳಾಕ್ ಹಿಡಿದಳು, ನಂಗೆ ಫ್ಲವರ್ ಬೇಕಾಗಿತ್ತು ಅಂತಂದ. ನಮ್ಮ ಪಪ್ಪ ಆಕಿ ಫ್ಲವರ್ ತಿಂದಾಳು, ನೀ ಇಲ್ಲಿ ಹೆಸರು ಬರ್ದಿದ್ದು ಅದನ್ನು ತಿನ್ನು ಅಂತಂದರು. ಹಾಗಾಗಿ ಅಲ್ಲಿ ಹೆಸರು ಬರ್ದಿರೋ ನೇಮ್ನ ರಿಯಾ ಆ ಕ್ರೀಮ್ ಕ್ರೀಮ್ ಅಷ್ಟನ್ನು ತೊಗೊಂಡು ತಿನ್ನತ್ತೇಳು. ಎಲ್ಲರಿಗೂ ಒಟ್ಟು ಒಬ್ರು ಏನು ತಿಂತಾರೋ ಒಬ್ರು ಏನು ತೊಗೋತಾರೋ ಅದು ಬೇಕಾಗ್ತೈತಿ ಮೂರು ಜನಕ್ಕೆ. ಈಗ ಆಕಿ ಫ್ಲವರ್ ತಿನ್ನಂತಲೇ ಈಕಿಗೂ ಕ್ರೀಮ ಬೇಕಾಯಿತು. ಹಾಗಾಗಿ ಅಲ್ಲಿ ಹೆಸರು ಬರ್ದಿದ್ದನ್ನು ಅದನ್ನ ಕೊಟ್ಟು ಇದನ್ನ ತಿಂದು ಮುಗಿಸ್ ನೀನು ಅಂತಂದು, ಹಾಗಾಗಿ ಅದನ್ನಷ್ಟ ಕ್ರೀಮ್ ಅಟ್ಟು ತಿಂದ್ಲು, ಸುಮ್ಮ ಗಪ್ಪ ಕುಂತ್ಲು. ಈಗ ಸಾನುನ ಅವ್ರ ಆಯಿಗೆ ಗಿಫ್ಟ್ ಕೊಡಾತೇಳು. ಸೊ ನಾನು ಮತ್ತು ಸಾನು ಕೂಡಿ ಅವ್ರ ಆಯಿಗೆ ಸೀರೆ ತೊಗೊಂಬಂದಿದ್ದು. ಅವರಿಗೆ ಸೀರೆ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಸೀರೆ ತೊಗೊಂಬಂದಿದ್ದು. ನಮ್ಮ ಮಮ್ಮಿಗೆ ಮತ್ತು ಸವಿತಾಗ ಎಲ್ಲರಿಗೂ ಈಗ ಸೀರೆ ತೋರ್ಸಾತಿದ್ದು. ಚಲೋ ಐತಿ, ಚಂದ ಐತ್ರಿ ಅಂತ ಹೇಳಾತಿರು ಎಲ್ಲರೂ ನೋಡಿ. ಇದು ನಮ್ಮ ಅತ್ತಿರನ ಹೋಗಿ ಅವ್ರಿಗೆ ಯಾವ್ದು ಇಷ್ಟ, ಯಾವ ಕಲರ್ ಬೇಕು ಅವ್ರನ್ನ ಕರ್ಕೊಂಡು ಹೋಗಿ ಚಾಯ್ಸ್ ಮಾಡಿ ತೊಗೊಂಬಂದಿರೋದು. ಯಾಕಂದ್ರೆ ಅವ್ರ ಚಾಯ್ಸ ನಮ್ಮ ಚಾಯ್ಸ ಡಿಫ್ರೆಂಟ್ ಆಗ್ತೈತಿ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗಿನೇ ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅದು ತೊಗೋರಿ ಅಂತ ಹೇಳಿದ್ದು. ಸೊ ಸೀರೆ ಎಲ್ಲರಿಗೂ ಇಷ್ಟ ಆಯಿತು. ಸವಿತಾಗ ಮಮ್ಮಿಗೆ ಕಲರು ಚಂದ ಐತಿ, ಡಿಸೈನು ಚಂದ ಐತಿ ಅಂತ ಅನ್ನಕ್ಕೆ ಹಿಡ್ದಿರು. ನಮ್ಮ ಅತ್ತೀರ ಟೀಚರ್ ಆಗಿರೋದ್ರಿಂದ ಅವರಿಗೆ ಸ್ವಲ್ಪ ಸೀರೆ ಅಂದ್ರೆ ಭಾಳ ಇಷ್ಟ. ಸ್ಕೂಲ್ ಟೈಮ್ದಾಗ ಫಂಕ್ಷನ್ಸ್ಗೆ ಮತ್ತು ಡೈಲಿ ಸ್ಕೂಲಿಗೆ ಹೋಗ್ಬೇಕಾರೆ ದಿನಾ ಒಂದೊಂದು ಸೀರೆ ಉಟ್ಕೊಂಡು ಹೋಗಿ ಹೋಗಿ ಸೀರೆ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ. ಹಾಗಾಗಿ ಅವ್ರಿಗೆ ಸೀರೆ ಅಂದ್ರೆ ಭಾಳ ಇಷ್ಟ. ಅವ್ರ ಹತ್ರ ಎಲ್ಲ ವೆರೈಟಿ ಮತ್ತು ಎಷ್ಟು ಡಿಸೈನ ಮತ್ತು ಎಷ್ಟು ಕಲರ್ ಇದಾವಲ್ಲ ಎಲ್ಲ ಕಲರ್ದು ಸ್ಯಾರಿನೂ ಅವ್ರ ಕಡೆ ಇದಾವೆ. ಅಷ್ಟೊಂದು ಕಲೆಕ್ಷನ್ ಐತಿ ಅವ್ರ ಕಡೆ ಸೀರೆದ. ನಮ್ಮ ಸುಪ್ರಿಯಂದು ಯಾವುದೇ ಫಂಕ್ಷನ್ ಬರಲಿ ಸ್ಕೂಲ್ದಾಗ ಕಾಲೇಜ್ನಾಗ ಅತ್ತೀರ್ ಕಡೆನ ಬಂದು ಅವ್ರ ಸೀರೆನ ತೊಗೊಂಡು ಹೋಗ್ತಾಳು. ಆಂಟಿ ಇವ್ರು ಯಾವ್ದು ಇವೆಂಟ್ ಇರ್ತೈತಿ ಅದ್ರ ತಕ್ಕಂಗೆ ಸೀರೆ ತಕ್ಕೊಡಾರ, ಇದು ಉಡು ಅದು ಉಡು ಅಂತಂದು. ಆಂಟಿರಿ ಎಷ್ಟು ಕನೆ ಸೀರೆ ಕೊಡಾತೀರಿ ಅಂತ ಅನ್ನಕಿ, ಇಲ್ಲ ಎಲ್ಲ ಮಾ ಇದಾವು, ನೀವು ಇಷ್ಟು ದಿವ್ಸ ನಾ ಉಟ್ಟೇನಿ, ಈಗ ನೀವೆಲ್ಲರೂ ಉಡ್ರಿ ಅಂತಂದು ಎಲ್ಲ ಮತ್ತು ಹೊಸ ಹೊಸವನ್ನ ಕೊಡಾರ. ಸುಪ್ರಿಯಾನು ನವರಾತ್ರಿಗೆ ನೈನ್ ಡೇಸ್ ಅದ ಬರ್ತಾವನ್ನೆಲ್ಲಕ್ಕೂ ಅತ್ತೀರ್ ಸೀರೆ ಮತ್ತು ನನ್ನ ಸೀರೆ ತೊಗೊಂಡು ಕಲರ್ ಕಲರ್ದು ಉಟ್ಕೊಂಡು ಹೋಗ್ತೇಳು. ಈಗ ಇಲ್ಲಿ ಕೇಕ್ ಕಟ್ ಮಾಡಿದ್ದೆ, ಎಲ್ಲರಿಗೂ ಕೇಕ ತಿನ್ನಕ್ಕೆ ಕೊಡತ್ತಿದ್ನಿ. ಸೊ ಈಗ ಎಲ್ಲರೂ ಕೇಕ ತಿನ್ನತ್ತಿದ್ದು. ನಮ್ಮ ಪಪ್ಪಾನ ಕೇಕ್ ತಿನ್ನಂಗಿಲ್ಲ. ಸೊ ಆಗಲೇ ಟೈಮ್ ಎಂಟೂವರೆ ಆಗಿತ್ತು. ನಮ್ಮ ಪಪ್ಪಾನ ಒಮ್ಮೆಗೆ ಅಂದರು, ನಂಗೆ ಹಸು ಆಗಿದಾವೆ, ಊಟಕ್ಕೆ ಹಾಕಿ ಕೊಡೋಕ್ಕೆ ನಡಿ ಮನೆಗೆ ಅಂತ ಅಂದರು. ಹಾಗಾಗಿ ಇಲ್ಲಿ ಪಪ್ಪ ಮಮ್ಮಿ ಇಬ್ಬರು ಅವ್ರ ಮನೆಗೆ ಹೊಂಟರು. ಮತ್ತು ಅತ್ತೀರ್ ಬರ್ತಡೇಗೆ ಸ್ಪೆಷಲ್ ಅಂತ ಅಂದ ಊಟಕ್ಕೆ ಹೊರಗಿಂದನ ಆರ್ಡ್ರ್ ಮಾಡಿದ್ದು. ನಮಗೆಲ್ಲರಿಗೂ ಚಿಕನ್ ಬಿರಿಯಾನಿ ತರಿಸಿದ್ದು. ಮತ್ತು ಪಪ್ಪಾಗ ನಿನಗೆ ವೆಜ್ ಬಿರಿಯಾನಿ ತಗೋ ಅಂದ್ರೆ ಬೇಡ, ನನಗೆ ನುಸ್ತಾ ಒಂದು ಡಾಲ್ ಫ್ರೈ ತೊಗೊಂಬರ್ರಿ ಅಂತ ಹೇಳಿರು. ಹಾಗಾಗಿ ಪಪ್ಪಾಗ ಡಾಲ್ ಫ್ರೈ ಮತ್ತು ಆಚೆ ಕಡೆ ಮನ್ಯಾಗ ಎಲ್ಲರಿಗೂ ಚಿಕನ್ ಬಿರಿಯಾನಿ ತರಿಸಿ ಅವ್ರ ಮನ್ಯಾಗನ ಕೊಟ್ಟಿದ್ದು, ಅಲ್ಲೇ ತಿಂತೀವಿ ಅಂತ ಹೇಳಿರು. ಹಾಗಾಗಿ ಈಗ ಅವರು ಊಟಕ್ಕೆ ಅಲ್ಲೇ ಅವ್ರ ಮನೆಗೇನ ಹೊಂಟಿರು.
ಹ್ಮ್ ಇದನ್ನ ಬೋಗಾನಿ ತಗೋ, ಬೋಗಾನ್ಯಾಗ ಹಾಕೋ ಎಲ್ಲಾನು.
ದೊಡ್ಡದು ಕೊಡ್ಲಿ ಹೋಗೋಣ.
ಅನ್ನಕ್ ಒಂದ್ ಕೊಡ್ರಿ, ಸಾರಕ್ ಒಂದ್ ಸಣ್ಣದ್ ಕೊಡ್ರಿ.
ಹಿಡಿ ಸಣ್ಣ ಸಣ್ಣ ಸರ್.
ಹೆಂಗ್ ನೋಡದ?
ಇದು ಇಟ್ಕೊಂಡೇನು ಸಾಕು.
ಹಾ ರೀ.
ಬಾಯಾಗ ನೀರು ಬರತ್ವ ನೋಡ್ರಣ.
ತಗೋ, ಬಾಯಾಗ ನೀರು ಬರತ್ತವ.
ಈಗ ನೋಡ್ರಿ ಹೆಂಗ್ ನೋಡತ್ತ ಹನಿ ಕನಿ.
ವಾಯ್ಸ್ ನೋಡ್ರಿ, ಘಮ ಘಮ.
Wait
ನಾಲ್ಕು ಮಮ್ಮಿ ಹಾಕ್ಲಿ rice
ಘಮ ಘಮ.
wait wait wait.
I ಕತ್ರಿ.
ಓಯ್ ಅತ್ತಿ, ಘಮ ಘಮ ಅನ್ನತ್ತ.
ಘಮ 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 ಘಮ
ಹೆಂಗ?
ಘಮ ಘಮ.
ಏನ ಇನ್ನೊಮ್ಮೇನ ಏನ್ ಅನ್ನತಾನು ಹೇಳು, ಏನ್ ಅನ್ನತಾನು?
ಘಮ ಘಮ
ಘಮ ಘಮ.
ಘಮ ಘಮ ಅನ್ನತಾನು.
ಘಮ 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 ಅನ್ನೋದು.
ಹ್ಮ್ ಅಮ್ಮ.
ಹ್ಮ್ ಹ್ಮ್ ಗಟ್ಟಿನಿ ಬಾ ಸುಮ್ಮನೆ ತಿಂಡಿ.
ಹ್ಮ್ ಹಾಕ್ ಸಾಕ ಸಾಕ. ಹತ್ತಿರಿ ಸಾರಕ್ ನೀವ್ ಹಾಕ್ರಿ ಚಲ್ಯ.
ಹಿಡ್ಕ ಸಣ್ಣ ಸರಿ
ಇಲ್ಲ, ಎಣ್ಣ ಹಾಕತ್ತಲ್ಲ. ಅಜ್ಜ.
ಏನ್ ತಂದಾರ ರಿಯಾ?
ಅತ್ತಿ ಇದ್ರೊಳಗ ಸಾರ ಹಾಕಿ ಹಿಂಗ ಕಲಿಸಾಡಿ ತಿನ್ನುರ್ಲ.
ಹ್ಮ್
ಹಾ ಹಾ.
ಕೊಡ. ಇನ್ನೂ ಒಂದು ಐತಿ.
ಹಾ ರೀ.
ಏ, ಇದ್ರಾಗ ಹಾಕೊಂಡೇನ್ ಕಡೆ ಬೇಡ.
ಬ್ಯಾಡ್ರಿ, ಹತ್ರ ಇರ್ಲಿ.
ಹ್ಮ್.
ಮಮ್ಮಿ ತುಂಬೇತಿದ.
ಸೊಕಾಸಕ ಚಲಿ.
ತುಂಬಿತ್ತಿದ ಮೂರನೇ ಲಾಸ್ಟ್ ತೆಗಿಯೋನಲ್ಲ.
ಹಾ, ಅದು ಓಪನ್ ಮಾಡೋಣ ಈಗ, ಬ್ಯಾಡ ತಗೋ.
ಬ್ಯಾಡಿದೆ ಎರಡು.
ಇದು ಆಂಬಳೆ.
ಇದು ಎರಡು ಸಾಕು.
ಈಗ ಪಪ್ಪು.
ಇರ್ಲಿ, ಹಾಕಿ ಕೊಡ.
ಹಾ, ಹಾಕೊಂಡ್ರಿ. ಇಲ್ಲ, ಅಲ್ಲಿ ನೀವದಿ ತೆಗೇನು.
ನಾ ಒಂದ್ ಸ್ಪೂನ್ ತಗೋತೇನೆ ಗಪ್.
ಇದು ಚ ಸ್ಪೂನ್ ಅಲ್ಲಿ ಚಮಚೆ ತಗೋ, ದೊಡ್ಡದು ಅನ್ನ ನೀಡೋದು.
ಅದೆಲ್ಲ ಕೆಳಗಿನ ಕಟ್ ಮಾಡಿ.
ನಮ್ಮ ರಿಯಾ, ಸಾನ್ವಿ ಮತ್ತು ರಿಷಿ ಮೂರು ಜನ ಬಿರಿಯಾನಿ ಯಾವಾಗ ಹಾಕಿ ಕೊಡ್ತಾರೋ ಅಂತ ವೇಟ್ ಮಾಡತ್ತಿರು. ಅವ್ರು ಕೇಕ್ ಕಟ್ ಮಾಡಿ ಎಲ್ಲ ಆದ ತಕ್ಷಣ, ಕೇಕ್ ತಿಂದ ತಕ್ಷಣ ಪಟಾಫಟ್ ನಾವೆಲ್ಲ ಡ್ರೆಸ್ ಚೇಂಜ್ ಮಾಡಿ ಬರ್ತೇವೆ, ಆ ನಂತರ ಊಟಕ್ಕೆ ಕುಂಡ್ರೋನಿ ಅಂತಂದರು. ಈ ಥರ ನಾನ್ ವೆಜ್ ಐಟಮ್ಸ್ ಯಾವಾಗ ಇರ್ತಾವಲ್ಲ ಅವಾಗ ಸ್ವಲ್ಪ ಹಸಿವು ಜಾಸ್ತಿ ಆಗ್ತೈತಿ. ಡೈಲಿ ಆದ್ರೆ ಒಂಬತ್ತುವರೆ ಹತ್ತು ಗಂಟೆ ಆದ್ರೂ ಪರವಾಗಿಲ್ಲ, ಗಪ್ಪ ಕುಂತಿರ್ತಾರೆ. ಬಟ್ ನಾನ್ ವೆಜ್ ಐಟಮ್ಸ್ ಏನಾದರೂ ಮಾಡಿದ್ದು ಅಥವಾ ಪಾರ್ಸೆಲ್ ತಂದಿದ್ದು ಅಂದ್ರೆ ಮುಗೀತು, ಅದನ್ನು ಜಲ್ದಿ ಹೊಟ್ಟೆ ಹಸ್ದೈತಿ ಹೊಟ್ಟೆ ಹೊಟ್ಟೆ ಹಸ್ದೈತಿ ಅನ್ಕೊಂತ ಕುಂತಾರು. ಇಲ್ಲಿ ರಿಯಾ ಮತ್ತು ರಿಷಿಗೆ ನಮ್ಮ ಮನ್ಯಾಗ ಇಲ್ಲೇ ಊಟ ಮಾಡಾಕಿರಿ ಅಂತ ಹೇಳಿದ್ದು. ಮತ್ತು ಅನ್ನಾಗ ಸವಿತಾಗ ಮಮ್ಮಿಗೆ ಎಲ್ಲನೂ ಅವ್ರಿಗೆ ಅಲ್ಲೇ ಕೊಟ್ಟಿದ್ದು. ಇವ್ರ ನೀವಿಬ್ಬರು ನಮ್ಮ ಮನ್ಯಾಗ ನಮ್ಮ ಜೊತೆನೇ ಊಟ ಮಾಡಿರಿ ಅಂತ ಹೇಳಂತಲೇ ಇಲ್ಲೇ ಕುಂತಿದ್ರು. ಈಗ ಎಲ್ಲನೂ ತೆಗ್ದು ತೆಗೆದು ಅವನ್ನ ಸಪ್ರೇಟ್ ಮಾಡಿ ಇಡಾತಿದ್ದು. ಇನ್ನು ಇಲ್ಲೆಲ್ಲ ಸಪ್ರೇಟ್ ಮಾಡಿ ತೆಗೆದಿಟ್ಟ ನಂತರ ಇನ್ನೆಲ್ಲರೂ ಹಾಲ್ದಾಗ ಶಿಫ್ಟ್ ಮಾಡಿ ಎಲ್ಲರೂ ಊಟಕ್ಕೆ ಕುಂತಿದ್ದು. ನಮಗೆಲ್ಲ ಬರ್ತಡೇ ಪಾರ್ಟಿಗೆ ಮನ್ಯಾಗ ಯಾವ್ದು ಫಂಕ್ಷನ್ ಅದ ಇದ್ದು ಅಂದ್ರೆ ಬಿರಿಯಾನಿ ಮತ್ತು ನಾನ್ ವೆಜ್ ಐಟಮ್ಸ್ ಇರಲಿಲ್ಲ ಅಂದ್ರೆ ಅದು ಫಂಕ್ಷನ್ ಫೀಲ ಕೊಡಂಗಿಲ್ಲ ಮತ್ತು ಫಂಕ್ಷನ್ ಮಾಡಿದ್ದೇವೆ ಅನ್ಸಂಗಿಲ್ಲ. ಸೊ ಈಗ ಅತ್ತೀರ ಅವ್ರ ಬರ್ತಡೇಗೆ ಬಿರಿಯಾನಿ ತರಿಸ್ರಿ ಎಲ್ಲರಿಗೂ ಅಂತ ಹೇಳಿ ಬಿರಿಯಾನಿ ಆರ್ಡ್ರ್ ಮಾಡಿ ತರಿಸಿದ್ದು. ಇಲ್ಲಿ ನಮ್ಮ ರಿಯಾ ಅಂತೂ ಆಲ್ರೆಡಿ ಸ್ಟಾರ್ಟ್ ಮಾಡಿದಳು ಬ್ಯಾಟಿಂಗ. ನಮ್ಮ ಸಾನು ಮತ್ತು ರಿಷಿನೂ ಎಲ್ಲನೂ ತಾಟಿಗೆ ಹಂಚ್ಕೊಳತ್ತಿರು. ಉಳ್ಳಾಗಡ್ಡಿ, ಲಿಂಬು ಅವರಿಗೆಲ್ಲ ಕಂಪಲ್ಸರಿ ಪದ್ಧತಿ ಬೇಕು. ಆ ನಂತರ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ರಿಷಿ ಅಂತೂ ಈಗ ಸ್ಟಾರ್ಟ್ ಮಾಡಿದ. ಈ ಥರ ಬಿರಿಯಾನಿ ಊಟದ ಮಾಡಿದ್ದು ಅಂದ್ರನ ಫಂಕ್ಷನ್ ಕಂಪ್ಲೀಟ್ ಆಯಿತು ಅಂತ ಅನ್ನಿಸ್ತೈತಿ. ಇಲ್ಲ ಆಯ್ತಂದ್ರೆ ಫಂಕ್ಷನ್ ಎಲ್ಲ ಸಪ್ಪೆ ಸಪ್ಪೆ ಐತೇನೋ ಅನ್ನಿಸ್ತೈತಿ. ಸೊ ಈಗ ಎಲ್ಲರೂ ಊಟ ಮಾಡತ್ತಿದ್ದು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬೈ ಫ್ರೆಂಡ್ಸ್.